ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೀವು ಸಹ ನಿಮ್ಮ ಮನೇಲಿ ಗೌರಿ ಗಣೇಶ ಹಬ್ಬನ ಕುಟುಂಬ ಸಮೇತ ಎಲ್ಲರೂ ಖುಷಿಯಾಗಿ ಆಚರಿಸಿರ್ತೀರಾ ಅಂಥೇಳಿ ನಾನು ಭಾವಿಸ್ತೀನಿ. ನಿಮಗೆ ಗೊತ್ತೇ ಇರ್ಬೋದು, ಗಣೇಶಂಗೆ ಕಡುಬು ಮತ್ತು ಈ ಒಂದು ಉಸ್ಲಿ ತುಂಬ ಇಷ್ಟ ಅಂತ ಹೇಳಿ ನಾವು ಸಹ ಕಡುಬು, ಉಸ್ಲಿ ಮತ್ತು ವಡೆ, ಪಾಯಸ, ಹಾಗೆ ಈ ಒಂದು ಬೇಳದಣ್ಣು ಅಂತ ಹೇಳ್ತಾರಲ್ಲ, ಅದು ಸಹ ತುಂಬ ದೇವ್ರಿಗೆ ಇಷ್ಟ ಅಂತ ಹೇಳಿ ಅದನ್ನು ಇಡ್ತೀವಿ ನಾವು. ಮತ್ತು ಇಲ್ಲಿ ನೋಡಿ, ನಾವು ಮಾಡಿದ್ದಿದ್ದು ಕರ್ಜಿಕಾಯಿ ಮತ್ತು ರವ್ ರವೆ ಉಂಡೆ. ಸೊ ದೇವರಿಗೆ ನಮ್ಮ ಕೈಯಿಂದ ಮಾಡಿಟ್ಟಿರೋದು ನನಗೆ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು ಮತ್ತು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ನೋಡಿ, ಈ ಥರ ಅಲಂಕಾರ ಮಾಡಿದರು ನಮ್ಮಪ್ಪ. ಸೊ ನಮ್ಮಪ್ಪ ನಮ್ಮಮ್ಮ ಮಾಡಿರೋದು ಈ ಒಂದು ಅಲಂಕಾರ. ನಮ್ಮ ಮನೇಲಿ ನಾವು ಆ ಗಣೇಶನ ಕೂರಿಸಲ್ಲ. ಸೊ ಅದಕ್ಕೆ ನಾನಿವತ್ತು ನಮ್ಮ ಮನೇಲಿ ಜಸ್ಟು ವಿಗ್ರಹನಿಟ್ಟು ಪೂಜೆ ಮಾಡಿ, ಬೆಳಗ್ಗೆದ್ದು ಬೇಗ ಪೂಜೆ ಮಾಡಿ, ಸೊ ಅಮ್ಮನ ಮನೆಗೆ ಇವಾಗ ಪೂಜೆಗೆ ಅಂತ ಹೇಳಿ ನಾನು ಬಂದಿದ್ದೆ. ಇಲ್ಲಿ ಯಾರು ನೀವು ನೋಡ್ತಿದ್ದೀರೋ ಇವರು ನಮ್ಮ ಅಜ್ಜಿ, ಅಂದರೆ ನಮ್ಮ ಅಪ್ಪಂಗೆ ಅಮ್ಮ ಇವರು. ಇವ್ರಿಗೆ ಆಲ್ಮೋಸ್ಟ್ ಒಂದು ಏಯ್ಟಿ ಇಯರ್ಸ್ ಆಗಿದೆ. ಸೊ ಇವಾಗ ಅಪ್ಪ ಪೂಜೆ ಮಾಡ್ತಾಯಿದ್ರು ಆ ದೇವ್ರಿಗೆ ಅಂತ ಹೇಳಿ. ಮತ್ತು ಅಮ್ಮ ಎಲ್ಲರೂ ಸೇರಿಕೊಂಡು ಈ ಪೂಜೆನ ಮಾಡ್ತಾಯಿದ್ರು. ನಾನು ಜಸ್ಟ್ ವೀಡಿಯೋ ಕ್ಲಿಪ್ಪಿಂಗನ್ನು ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೆ ತೋರಿಸ್ತೀನಿ ನಮ್ಮ ಮನೇಲಿ, ಅಂದರೆ ನಮ್ಮ ಅಮ್ಮನ ಮನೇಲಿ ಯಾವ ಥರ ಗೌರಿ ಗಣೇಶ ಹಬ್ಬನ ಆಚರಿಸ್ತಾರೆ ಅಂತ ಹೇಳಿ ನಿಮಗೊಂದು ಜಸ್ಟ್ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ನಮ್ಮ ಅಮ್ಮನ ಮನೆಯ ದೇವ್ರ ಮನೆ. ಮತ್ತು ಇಲ್ಲಿ ಎರಡು ಗಣಪತಿ ಇದ್ದಾರೆ, ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಯಾಕೆ ನಮ್ಮ ಮನೇಲಿ ಎರಡು ಗಣಪತಿ ಇಡ್ತಾರೆ, ಏನಕ್ಕೆ ಎರಡು ಗಣಪತಿಗೆ ಪೂಜೆ ಮಾಡಿರೋದು, ಆ ಒಂದು ಗಣಪತಿ ಅಲ್ಲಿ ಅಲಂಕಾರ ಮಾಡಿಟ್ಟಿದ್ದೆ, ಇಲ್ಲಿ ದೇವ್ರ ಮನೇಲೊಂದು ಗಣಪತಿ ಇದೆ ಅಂತ ಹೇಳಿ ನಾನು ನಿಮಗೆ ವಿಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ. ಯೂಶ್ವಲಾಗಿ ಯಾರ ಮನೇಲೂ ಎರಡೆರಡು ಗಣಪತಿ ಇಡಲ್ಲ, ನಮ್ಮ ಮನೇಲಿ ಇಡ್ತೀವಿ. ಫೈನಲಿ ವಿಡಿಯೋ ಕೊನೇಲಿ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಾನು ನಿಮಗೆ ಹೇಳ್ತೀನಿ ಏನಕ್ಕೆ ನಮ್ಮ ಮನೇಲಿ ಎರಡು ಗಣಪತಿನ ಇಡೋದು ಅಂತ ಹೇಳಿ. ಗೌರಿ ಗಣೇಶ ಹಬ್ಬ ಬಂದ್ರೇ ಒಂಥರ ಖುಷಿ. ಯಾಕೆಂದರೆ ನಾವು ಚಿಕ್ಕವರಾಗಿರಬೇಕಾದ್ರೆ ಮನೆ ಹತ್ರ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದು ಈ ಗೌರಿ ಗಣೇಶ ಕೂರಿಸ್ತೀವಿ ಅಂತ ಹೇಳಿ ಕಲೆಕ್ಷನ್ಸ್ ಎಲ್ಲ ಮಾಡೋದು, ಮತ್ತು ಮನೆ ಏರಿಯಲ್ಲಿ ಒಂದು ದೊಡ್ಡ ಗಣಪತಿ ಕೂರಿಸೋದು, ಅದಕ್ಕೆ ಏನಾದರೂ ನಾವು ನೈವೇದ್ಯ ಮಾಡಿ ತೊಗೊಂಡೋಗಿ ಕೊಡೋದು, ಪೂಜೆ ಮಾಡಿಸೋದು, ಇದೆಲ್ಲ. ಇವತ್ತು ನನ್ನ ಮಗ ಅಂತೂ ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದ. ಇದು ಅವನಿಗೆ ಫಸ್ಟ್ ಟೈಮು ನಾವು ಈ ಒಂದು ಟ್ರೆಡಿಷ್ನಲ್ ವೇರ್ ಹಾಕ್ತಾ ಇರೋದು. ಯಾಕೆಂದರೆ ಚಿಕ್ಕವನಾಗಿರ್ಬೇಕಾದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಅವ್ನು ಯಾವಾಗ ನಡೆಯೋಕ್ಕೆ ಶುರು ಮಾಡ್ತಾನೋ ಆವಾಗ ಈ ಒಂಥರ ಡ್ರೆಸ್ಸೆಲ್ಲ ಹಾಕಿದ್ರೆ ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಅಂತ ಹೇಳಿ ಅವ್ನಿಗೆ ಹಾಕಿದ್ವಿ. ಅವನಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಈ ಒಂದು ವಿಡಿಯೋನ ನಾನು ಈವ್ನಿಂಗ್, ಅಂದರೆ ಸಾಯಂಕಾಲ ತೆಗ್ದಿರೋದು.
ಯೂಶ್ವಲಾಗಿ ನಮ್ಮ ಮನೇಲಿ ನಾವು ಗೌರಿ ಇಡಲ್ಲ, ನಮ್ಮ ಅಮ್ಮನ ಮನೇಲಿ ಗೌರಿ ಇಡಲ್ಲ, ನಾವು ಜಸ್ಟ್ ಗಣೇಶನ ಮಾತ್ರ ಇಡ್ತೀವಿ. ಅಂದರೆ ಈ ಒಂದು ಪದ್ಧತಿ ನಮ್ಮ ತಾತನ ಕಾಲದಿಂದ ಅವರು ಅನುಸರ್ಸ್ಕೊಂಡು ಬಂದಿರೋದನ್ನು ನಾವಿವಾಗ ಫಾಲೋ ಮಾಡ್ತಾ ಇರೋದು. ಸೊ ಗೌರಿನ ನಾವು ಇಡಲ್ಲ. ಆಲ್ರೆಡಿ ನಮ್ಮ ಮನೇಲಿ ಒಂದು ಗೌರಿ ಇದೆ, ಅಂದರೆ ನಮ್ಮ ಅಮ್ಮನ ಹೆಸರು ಗೌರಿನೇ, ಅದನ್ನು ಹೇಳಿದೆ ಅಷ್ಟೇ. ಸೊ ನಾನು ಹೇಳ್ದಂಗೆ ನಮ್ಮ ತಾತ ಅವರು ಇಡ್ತಿರಲಿಲ್ಲ, ಸೊ ನಾವು ಇಡೋದಿಲ್ಲ ಗೌರಿನ. ಜಸ್ಟು ಗಣೇಶನ ಮಾತ್ರ ತರಿಸಿ ನಾವು ಈ ಥರ ಪೂಜೆ ಮಾಡಿ ಒಂದು ತ್ರೀ ಡೇಸು ನಾವು ಇಟ್ಟಿರ್ತೀವಿ ಅಲಂಕಾರ ಮಾಡಿ. ಯಾಕೆಂದರೆ ಅಲಂಕಾರ ಮಾಡಿದ ತಕ್ಷಣವೇ ಕೆಲವರು ಆವತ್ತಿನ ದಿನವೇ ತೆಗೆದುಬಿಡ್ತಾರೆ, ವಿಸರ್ಜನೆ ಮಾಡಿಬಿಡ್ತಾರೆ. ಬಟ್ ನಮಗೆ ಏನಂದರೆ ಒಂದು ತ್ರೀ ಡೇಸ್ ಇಟ್ಬಿಟ್ಟು ಆಮೇಲೆ ವಿಸರ್ಜನೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಅಷ್ಟು ಕಷ್ಟಪಟ್ಟು ಅಲಂಕಾರ ಎಲ್ಲ ಮಾಡಿರ್ತೀವಿ, ಕಣ್ಣು ತುಂಬ ಒಂದು ಮೂರು ದಿನ ದೇವ್ರನ್ನ ನೋಡ್ಕೊಳ್ಳೋಣ ಅಂಥೇಳಿ. ಇವಾಗ ಸಾಯಂಕಾಲನೂ ಒಂದು ಸತಿ ಪೂಜೆ ಮಾಡ್ತಾರೆ, ನೈವೇದ್ಯ ಎಲ್ಲ ಇಟ್ಟು ಅಮ್ಮ ಏನಾದರೂ ಒಂದು ಪ್ರಸಾದ ಮಾಡಿ ಈ ಒಂದು ಪೂಜೆನ ಮಾಡ್ತಾಯಿರ್ತಾರೆ. ನನ್ನ ಮಗ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಿದ್ದ ಅಂದರೆ ನೋಡೋಕ್ಕೆ ಅಷ್ಟು ಖುಷಿ ಆಯಿತು. ಅವನು ನಾವೇನು ಮಾಡ್ತೀವೋ ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಸೊ ನಾವು ದೇವ್ರ ಪೂಜೆ ಮಾಡಬೇಕಾದ್ರೆ ಅವನು ಸಹ ಬಂದು ಕೈ ಮುಗಿಯೋದು, ನಾವೇನಾದರೂ ಪ್ರಾರ್ಥನೆ ಮಾಡ್ಕೊತಾ ಇದ್ದರೆ ಅದನ್ನು ಸಹ ಅವನು ಹೇಳೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಮತ್ತು ಎಲ್ಲರ್ಗೂ ಹೋಗ್ಬಿಟ್ಟು ಕೈ ಮುಗೀರಿ ಅಂಥೇಳಿ ಹೇಳ್ತಾ ಇದ್ದ. ಅದನ್ನು ನೋಡೋಕ್ಕೇ ತುಂಬ ಚೆನ್ನಾಗಿತ್ತು. ಮತ್ತು ಡೈಲಿ ಬೆಳಗ್ಗೆ ನನ್ನ ಯಜಮಾನ್ರು ಪೂಜೆ ಮಾಡ್ತಿರ್ತಾರೆ. ಸೊ ಅವನು ಸಹ ಎದ್ದು ದೇವ್ರಿಗೆ ಪೂಜೆ ಮಾಡೋದಾಗಲಿ ಅಥವಾ ಕುಂಕುಮ ಇಡು ಅಂತೆಲ್ಲ ಕೇಳ್ತಿರ್ತಾನೆ. ಸೊ ನಮ್ಮ ಮಕ್ಕಳಿಗೆ ನಾವು ಇದನ್ನು ಹೇಳ್ಕೊಡೋದು ತುಂಬಾ ಮುಖ್ಯ. ಅವರು ಸಹ ನಮ್ಮ ಪದ್ಧತಿಗಳು, ನಾವು ಹೆಂಗೆ ಪೂಜೆ ಮಾಡ್ತೀವಿ ಅಂತ ಅವರು ನೋಡಿ ಬೆಳೆಯೋದ್ರಿಂದ ಅವ್ರು ದೊಡ್ಡವರಾದರೆ ಅವ್ರಿಗೂ ಸಹ ಇದೆಲ್ಲ ನಮ್ಮ ಮನೇಲಿ ಮಾಡ್ತಾರೆ ಅಂತ ಹೇಳಿ ಅವ್ರಿಗೂ ಒಂದು ತಿಳುವಳಿಕೆ ಇರುತ್ತೆ. ನಾವು ಚಿಕ್ಕವರಾಗಿರ್ಬೇಕಾದ್ರೆ ಈ ಮನೆ ಹತ್ರ ಇರೋ ಈ ಒಂದು ಏರಿಯಾ ಗಣಪತಿ ಅಂತ ಹೇಳ್ತಾರಲ್ಲ, ಆವಾಗ ಆರ್ಕೆಸ್ಟ್ರಾ ಎಲ್ಲ ಮಾಡ್ತಿದ್ದರು. ತುಂಬಾ ಚೆನ್ನಾಗಿರ್ತಿತ್ತು. ನನಗೆ ಅಂತೂ ಈ ಗಣೇಶ ಹಬ್ಬ ಬಂತು ಅಂದರೆ ಆರ್ಕೆಸ್ಟ್ರಾ ನೋಡೋಕ್ಕೇ ಒಂದು ಕುತೂಹಲ ಇರ್ತಿತ್ತು. ಬಟ್ ಈಗ ನನಗೆ ಗೊತ್ತಿರೋ ಹಾಗೆ ಜಾಸ್ತಿ ಆರ್ಕೆಸ್ಟ್ರಾ ಎಲ್ಲೂ ನಡೀತಿಲ್ಲ, ಅಂದರೆ ಜಾಸ್ತಿ ಅಲ್ಲ, ನಡೀತಾನೇ ಇಲ್ಲ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ವರ್ಷಕ್ಕೆ ಈ ಒಂದು ಅಣ್ಣಮ್ಮ ಕೂರಿಸೋದಾಗಿರ್ಬೋದು ಅಥವಾ ಈ ಒಂದು ಗಣೇಶ ಹಬ್ಬ ಬಂದರೆ ಫುಲ್ಲು ಈ ಏರಿಯಾನೇ ತುಂಬಾ ಕಲರ್ಫುಲ್ಲಾಗಿರುತ್ತೆ, ಲೈಟ್ಸೆಲ್ಲ ಹಾಕಿ. ಮತ್ತು ಗಣೇಶ ಹಬ್ಬ ಬಂದರೆ ಮುಂಚೆ ಒಂದು ವಾರಕ್ಕಿಂತ ಮುಂಚೆಯೇ ಕಲೆಕ್ಷನ್ಸ್ಗೆಲ್ಲ ತುಂಬ ಜನ ಬರೋರು. ಮತ್ತು ಈ ಥರ ನೋಡೋದಕ್ಕೆ ತುಂಬ ಖುಷಿಯಾಗುತ್ತು. ಇವಾಗ ಮೇ ಬಿ ಪಬ್ಲಿಕ್ಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಅದನ್ನು ಅವಾಯ್ಡ್ ಮಾಡಿದ್ದಾರೆ ಅನಿಸುತ್ತೆ. ಸೊ ಜಾಸ್ತಿ ಜನ ಈ ಒಂದು ಆರ್ಕೆಸ್ಟ್ರಾ ಎಲ್ಲ ಇಡಲ್ಲ. ಬಟ್ ಅದೂ ಒಂದು ರೀತಿಯಲ್ಲಿ ಒಳ್ಳೆಯದೇ, ಯಾಕೆಂದರೆ ಮನೇಲಿ ಈ ಒಂದು ಎಕ್ಸಾಮ್ಗೆ ಓದೋರಾಗಿರ್ಬೋದು ಅಥವಾ ಮಕ್ಕಳಿರ್ತಾರಲ್ಲ ಅವ್ರಿಗೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಬಟ್ ವರ್ಷಕ್ಕೊಂದು ಸತಿ ಏನು ಹೇಳೋದು, ಈ ಒಂದು ಆರ್ಕೆಸ್ಟ್ರಾ ಇರೋದು ಒಳ್ಳೆಯದೇ. ಏನೇನು ಒಂದು ದಿನದಲ್ಲಿ <laughs> ಮಕ್ಕಳೇನು ಓದಲ್ಲ. ಬಟ್ ಈಗ ಅದನ್ನು ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ, ಯಾವ ಏರಿಯಲ್ಲೂ ನೋಡಲ್ಲ. ನಮ್ಮ ಮನೆ ಹತ್ರ ಏನಾದರೂ ಈ ಒಂದು ಆರ್ಕೆಸ್ಟ್ರಾ ಎಲ್ಲ ಮಾಡಿದ್ರೆ ಮನೆ ಹತ್ರನೇ ಕೂತ್ಕೊಂಡು ನಾನು, ಅಮ್ಮ ಎಲ್ಲರೂ, ನಮ್ಮ ಅಜ್ಜಿ ಪ್ರತಿಯೊಬ್ಬರೂ ಕೂತ್ಕೊಂಡು ನೋಡ್ತಾಯಿದ್ವಿ. ಇವಾಗ ಅದನ್ನು ನಾನು ಮಿಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ನಾವು ಯಾಕೆ ಎರಡು ಗಣೇಶ ಕೂರಿಸಿದ್ದೀವಿ ಅಂತ ನಾನು ಹೀಗೆ ಹೇಳ್ತೀನಿ. ಇವಾಗ ನೀವೇನು ಗಣೇಶ ನೋಡ್ತಿದ್ದೀರೋ, ಅಲಂಕಾರ ಮಾಡಿರೋದು ನೋಡ್ತಿದ್ದೀರೋ, ಅದು ಈ ವರ್ಷ ತಂದಿರೋ ಗಣೇಶ, ಅಂದರೆ ಹೊಸ ಗಣೇಶ. ನೀವು ದೇವ್ರ ಮನೇಲಿ ಏನು ನೋಡಿದ್ರೋ ಅದು ಹೋದ ವರ್ಷ ನಾವು ಗಣೇಶ ಹಬ್ಬಕ್ಕೆ ಅಂತ ತಂದಿರೋದು. ಅಂದರೆ ನಾವೇನು ಮಾಡ್ತೀವಿ ಅಂದರೆ, ಇವಾಗ ನೀವು ನೋಡ್ತಿರೋ ಹೊಸ ಗಣೇಶ ಏನಿರುತ್ತೋ ಅದನ್ನು ನಾವು ಎತ್ಕೊಂಡೋಗಿ ದೇವ್ರ ಮನೇಲಿ ಇಟ್ಬಿಡ್ತೀವಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ. ಹಳೇ ಗಣೇಶ ನಾವು ಒಂದು ವರ್ಷದಿಂದ ಏನು ಮ ದೇವ್ರ ಮನೇಲಿಟ್ಟು ಪೂಜೆ ಮಾಡಿರ್ತೀವೋ ಅದನ್ನು ನಾವು ವಿಸರ್ಜನೆ ಮಾಡ್ತೀವಿ. ಸೊ ಪ್ರತಿಯೊಂದು ವರ್ಷವೂ ನಾವು ತಂದಿರೋ ಹೊಸ ಗಣೇಶನ ದೇವ್ರ ಮನೇಲಿಟ್ಟು ಹಳೇ ಗಣೇಶನ್ನೇ ನಾವು ವಿಸರ್ಜನೆ ಮಾಡೋದು. ಇದು ತಾತ ಅಜ್ಜಿ ಕಾಲದಿಂದ ಅವರು ಮಾಡ್ಕೊಂಡು ಬಂದಿರೋ ಪದ್ಧತಿನ ನಮ್ಮಪ್ಪ ಫಾಲೋ ಮಾಡ್ತಾಯಿದ್ದಾರೆ ಅಷ್ಟೇ. ಅದು ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಗಣಪತಿನ ನಾವು ಮುಂಚೆ ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕಿಂದ ಈ ದೊಡ್ಡ ದೊಡ್ಡ ಗಣಪತಿ ಹೋಗುತ್ತಲ್ಲ ನಮ್ಮ ಏರಿಯಾ ಹತ್ರ, ಸೊ ಅವ್ರ ಜೊತೆಗೇ ನಮ್ಮ ಒಂದು ಗಣಪತಿನೂ ನಾವು ಕೊಟ್ಟು ಕಳಿಸ್ಬಿಡ್ತಿದ್ವಿ ವಿಸರ್ಜನೆ ಮಾಡೋದಕ್ಕೆ ಅಂಥೇಳಿ. ಬಟ್ ಎಲ್ಲೋ ಒಂದು ಕಡೆ ನಮಗೆ ಒಂಥರ ತೃಪ್ತಿ ಆಗ್ತಿರಲಿಲ್ಲ. ದೇವ್ರನ್ನ ಹೆಂಗೆ ತೊಗೊಂಡೋಗ್ತಾರೋ, ಯಾವ ಥರ ವಿಸರ್ಜನೆ ಮಾಡ್ತಾರೋ, ಅಥವಾ ತೊಗೊಂಡೋಗಿ ಅದು ಕರೆಕ್ಟಾಗಿ ಇಲ್ಲ ಅಂತಂದರೆ ಮನೇಲಂದರೆ ನಾವು ಪೂಜೆ ಮಾಡಿ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ದೇವ್ರಿಗೆ ಅಂತ ನಮ್ಮ ಕೈಯಿಂದ ಮಾಡಿ ತೃಪ್ತಿಯಾಗಿ ಕಳಿಸ್ಕೊಡೋದು ಅಂದರೆ ದೇವ್ರನ್ನ ವಿಸರ್ಜನೆ ಮಾಡೋದು ಒಂಥರ. ಬಟ್ ಅಲ್ಲಿ ಹೆಂಗೆ ಮಾಡ್ತಾರೆ ಅನ್ನೋದು ನಮಗೆ ಸ್ವಲ್ಪ ಡೌಟ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಒಂದು ಎರಡು ವರ್ಷದಿಂದ ನಾವು ಯಾರ ಹತ್ರನೂ ಕೊಡಲ್ಲ ಅಥವಾ ನಾವೇ ಹೋಗಿ ಕೆರೆಯಲ್ಲಿ ವಿಸರ್ಜನೆ ಮಾಡಲ್ಲ. ನಿಮಗೆ ತೋರಿಸ್ತೀನಿ ನಾವು ಹೇಗೆ ಈ ಒಂದು ವಿಸರ್ಜನೆ ನಮ್ಮ ಮನೆಯಲ್ಲೇ ನಾವು ಮಾಡ್ತೀವಿ ಅಂತ ಹೇಳಿ. ಇವಾಗ ಅಮ್ಮ ಗಣಪತಿನ ವಿಸರ್ಜನೆ ಮಾಡೋದಕ್ಕೆ ಅಂತ ಹೇಳಿ ತೊಗೊಂಡೋಗ್ತಾ ಇದ್ದಾರೆ. ಗೆಸ್ ಮಾಡಿ ಎಲ್ಲಿ ತೊಗೊಂಡೋಗ್ಬೋದು? ನಮ್ಮ ಮನೆ ಕಡೆ ಇದೆ, ಕೆರೆ ಇದೆ. ಅಮ್ಮನ ಮನೆ ಹತ್ರ ಅಂತೂ ದೊಡ್ಡ ಕೆರೆಯೇ ಇದೆ. ಬಟ್ ನಾವಲ್ಲಿ ಎಸ್ಪೆಷಲಿ ನಾವು ವಯಸ್ಸಾದವರಿದ್ದಾರೆ, ಮತ್ತು ಅಮ್ಮನ ಕೈಯಲ್ಲಿ ನಮ್ಮ ಕೈಯಲ್ಲೆಲ್ಲ ಖಂಡಿತ ಕೆರೆಯಲ್ಲೆಲ್ಲ ತೊಗೊಂಡೋಗಿ ಬಿಡೋದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಮತ್ತು ಇನ್ನೊಂದೇನೆಂದರೆ ಎಲ್ಲರಿಗೂ ಹೇಳೋದು, ಈ ದೇವ್ರನ್ನ ಬಿಡಬೇಕಾದ್ರೆ, ವಿಸರ್ಜನೆ ಮಾಡಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿರಿ. ನಾನು ತುಂಬ ನ್ಯೂಸಸ್ ನೋಡಿದ್ದೀನಿ, ಈ ಥರ ಏರಿಯಲ್ಲಿ ದೊಡ್ಡ ದೊಡ್ಡ ಗಣಪತಿ ಇಟ್ಟಿರ್ತಾರೆ, ಅದನ್ನು ಮುಳುಗ್ಸೋಕ್ಕೆ ಅಂತ ಅಂದರೆ ವಿಸರ್ಜನೆ ಮಾಡೋಕ್ಕೆ ಅಂತ ಹೇಳಿ ಒಂದು ಮೂರು ನಾಲ್ಕು ಜನ ಹೋಗಿ ಅದರಲ್ಲಿ ಪ ಪ್ರಾಣ ಕಳ್ಕೊಂಡಿರೋರು ತುಂಬಾ ಜನ ಇದ್ದಾರೆ. ತುಂಬ ಕೇರ್ಫುಲ್ಲಾಗಿ ಏನೇ ಹಬ್ಬ ಇದ್ರೂ ಚೆನ್ನಾಗಿ ಖುಷಿ ಖುಷಿಯಾಗಿ ಆಚರಿಸಿ ಮತ್ತು ತುಂಬ ಕೇರ್ಫುಲ್ಲಾಗಿ ದೇವ್ರ ಪೂಜೆ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಈ ಡ್ರಮ್ ಇದೆ ನೋಡಿ, ಅಲ್ಲೇ ನಾವು ವಿಸರ್ಜನೆ ಮಾಡೋದು. ಸೊ ಎರಡು ವರ್ಷದಿಂದ ನಾವು ಈ ಥರನೇ ಮಾಡ್ತಿರೋದು. ಡ್ರಮ್ಮಲ್ಲಿ ನೀರು ತುಂಬಿಸ್ಬಿಟ್ಟು ಒಂದು ಮೂರು ಸತಿ ದೇವ್ರನ್ನ ಇಳಕ್ಸಿ ಹತ್ಸಿ ಮತ್ತು ನಾವು ಒಳಗಡೆ ಬಿಟ್ಬಿಡ್ತೀವಿ. ಇಷ್ಟೇ ನಾವು ಮಾಡೋದು ಪೂಜೆನ. ಸೊ ನಮ್ಮ ಮನೇಲಿ, ಅಂದರೆ ನಮ್ಮ ಅಮ್ಮನ ಮನೇಲಿ ನಾವು ಹೀಗೆ ಗಣೇಶ ಹಬ್ಬನ ಆಚರಿಸೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾನು ನಿಮಗೆ ಮುಂದಿನ ವರ್ಷ ಇನ್ನೊಂದು ಗಣಪತಿ ಹಬ್ಬ ಬಂದಾಗ ಈ ಒಂದು ವಿಡಿಯೋ ಜೊತೆಗೆ ಬರ್ತೀನಿ. ಅಂಟಿಲ್ then ಬೇರೆ ಬೇರೆ ಕಂಟೆಂಟ್ಸ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಎಲ್ಲರಿಗೂ ಇನ್ನೊಂದು ಸತಿ ನನ್ನ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Bye guys, take care.
Morya Ganapati ಹಬ್ಬ ಮೋರ್ಯ ಮೂರ್ನಾಟಿ ಮಾಡು.
Morya Morya.
ಓಂ ಗಣೇಶ ಓಂ ಓಂ ಗಣೇಶ ಓಂ ಗಣೇಶ ಓಂ ಓಂ ಗಣೇಶ ಓಂ ಗಣೇಶ ಓಂ ಓಂ ಗಣೇಶ ಓಂ. ಉಟ್ರೆ ಉಡ ಉಡ ಉಟ್ರೆ ಉಡ ಕೈ ಎಡೆ.
ಗಣಪತಿ.
ಹ್ಞೂ.